ಓಕೆ, ಎಲ್ರಿಗೂ ನಮಸ್ಕಾರ. ನಾನು ಗೌರೀಶ್ ಅಕ್ಕಿ. ಸೊ ನನ್ನ ಪಕ್ಕದಲ್ಲಿ ಒಂದು ಬೋರ್ಡ್ ಇದೆ, ಗೌರೀಶ್ ಅಕ್ಕಿ ಸ್ಟುಡಿಯೋದಿಂದ ಒಂದು ಹೊಸ ಸುದ್ದಿ ಅಂತ. ಪ್ರಾಯಶಃ ನೀವು ನೋಡಿರ್ತೀರ. ಸೊ ಮೊದಲನೇದಾಗಿ ಎಲ್ರಿಗೂ ಲೈವ್ ಲೈವಲ್ಲಿ ಈಗ ನೋಡ್ತಾ ಇರುವಂಥವ್ರಿಗೆ ಮತ್ತು ಇದಾದ ನಂತರ ಇದು ಅಪ್ಲೋಡ್ ಆದಮೇಲೆ ನೋಡ್ತಾ ನೋಡೋರಿಗೆ ಎಲ್ರಿಗೂ ಕೂಡ ನಮಸ್ಕಾರ, ಶುಭ ಸಂಜೆ. ನಾನು ಗೌರೀಶ್ ಅಕ್ಕಿ. ಇವತ್ತು ಲೈವ್ ಮಾಡೋಕ್ಕೆ ಮುಖ್ಯ ಕಾರಣ, ಸಿಂಪಲ್ ಕಾರಣ ಒಂದಿದೆ. ಅದ ಅದ್ರ ಸಲುವಾಗಿ ನಾನು ಲೈವ್ ಬಂದೆ. ಆ ಕಾರಣ ಏನು ಅಂತಂದ್ರೆ, ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋಗೆ ಒಬ್ಬ ಹೊಸ ಆಂಕರ್ ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಪರಿಚಯ ಮಾಡಿಸೋಣ ನಿಮಗೆ ಅಂತ ಹೇಳಿ, ಅದ್ರ ಜೊತೆಗೆ gaurish akki studio ಕಡೆಯಿಂದ ನಾವು ಹೊಸ ಚಾನಲ್ ಕೂಡ ಮಾಡ್ತಾ ಇದೀವಿ. ಪ್ಯೂರ್ಲಿ ಎಂಟರ್ಟೈನ್ಮೆಂಟ್ಗೆ ಸಂಬಂಧಪಟ್ಟಂತೆ ಚಾನಲ್ ಮಾಡ್ತಾ ಇದೀವಿ. ಸೊ ಅದ್ರ ಬಗ್ಗೆ ಕೂಡ ಮಾತಾಡೋಣ ಅಂತ ಹೇಳಿ ಈ ಲೈವ್ ಅನ್ನ ಮಾಡ್ತಾ ಇದೀನಿ. ಎಲ್ರಿಗೂ ಮತ್ತೊಂದ್ಸಲ ಸ್ವಾಗತ ಮತ್ತು ನಮಸ್ಕಾರ. ಸ್ನೇಹಿತರೆ, ಈ ನಾನು ಹೇಳಿದ ಹಾಗೆ ನಮ್ಮ ಚಾನಲ್ಗೆ ಒಬ್ರು ಹೊಸ ಆಂಕರ್ ಜಾಯ್ನ್ ಆಗಿದ್ದಾರೆ ಜಾಯ್ನ್ ಆಗಿದ್ದಾರೆ ಅಂತ ಹೇಳಿ ಅವ್ರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನ welcome ಮಾಡೋಣ. ಸೊ ನಮ್ಮ ಸ್ಟುಡಿಯೋಗೆ ಮತ್ತು ನಮ್ಮ gaurish akki ಸ್ಟುಡಿಯೋಗೆ ನಿಮಗೆ ಸ್ವಾಗತ. ನಮ್ಮ ಜೊತೆಗಿದ್ದಾರೆ Sameeksha Shirlalu.
Thank you, thank you so much sir. ತುಂಬಾ ಖುಷಿ ಇದೆ ಗೌರೀಶ್ ಅಕ್ಕಿ ಸ್ಟುಡಿಯೋಗೆ ನಾನು ಜಾಯ್ನ್ ಆಗಿರೋದು.
Thank you very much Sameeksha. So Sameeksha, ಎಲ್ಲಿಯವ್ರು basically ಸಮೀಕ್ಷಾ ನೀವು?
ನಾನು ದಕ್ಷಿಣ ಕನ್ನಡ ಬೆಳ್ತಂಗಡಿಯ ಶಿರ್ಲಾಲು ಅನ್ನುವಂಥ ಪ್ಲೇಸಿಂದ ಬಂದಿರೋದು.
ಓಕೆ, ಸೊ ಏನು ಓದಿರೋದು ನೀವು?
ನಾನು ಜರ್ನಲಿಸಮ್ ಅಲ್ಲಿ ಮಾಸ್ಟರ್ಸ್ ಮಾಡಿದ್ದೀನಿ.
ಓಕೆ, ಹ್ಮ್ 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 ಈಗ ಆಲ್ರೆಡಿ ಅವರು ಒಂದಷ್ಟು ವಿಡಿಯೋಗಳನ್ನ ಮಾಡಿದ್ದಾರೆ ನಮ್ಮ ಹತ್ರ, ನೀವು ನೋಡದೇ ಇರೋ ದಯವಿಟ್ಟು ನೋಡಿ. ಆದ್ರೆ ಇವತ್ತು ನಾನು ಯಾಕೆ ಈ ಲೈವ್ ಬಂದೆ ಅಂದ್ರೆ, ಒಂದು ಸಮೀಕ್ಷಾ ಅವ್ರ ಜೊತೆ ಮಾತಾಡ್ಬೇಕು ಅಂತ ಹೇಳಿ, ಎರಡನೇದು ನಮ್ಮ ಹೊಸ ಚಾನಲ್, ಅದು ಚಾನಲ್ ಕೇವಲ ಪ್ಯೂರ್ಲಿ ಎಂಟರ್ಟೈನ್ಮೆಂಟ್ ಸಂಬಂಧಪಟ್ಟಂತೆ. ಅದ್ರ ಹೆಸರು ಏನು ಹೇಳಿ ಸಮೀಕ್ಷಾ?
ಆ ಚಾನೆಲ್ ಹೆಸರು ಈ ಮಾಯೆ ಅಂತ. ಸಿನಿಮಾ ಎಂಟರ್ಟೈನ್ಮೆಂಟ್ ಜೊತೆಗೆ ಸಿನಿಮಾದ ಕಲಿಕೆ ಅದೆಲ್ಲ ಸರ್ ಹೇಳ್ತಾರೆ ನಿಮ್ಗೆ ಆ ಚಾನೆಲ್ ಅಲ್ಲಿ ಏನೆಲ್ಲ ವಿಚಾರಗಳು ಇದೆ ಅನ್ನೋದನ್ನ, ಅದು ಅವರ ಬಾಯಿಂದನೇ ಕೇಳಿ. ಬಟ್ ಈ ಮಾಯೆ ಇನ್ನು ಮುಂದೆ ನಿಮ್ಗೋಸ್ಕರ.
ಎಸ್, ಸೊ gaurish akki ಸ್ಟುಡಿಯೋದ ಜರ್ನಿ ತುಂಬಾ ಏನ್ ಹೇಳಿ, ಒಂದು ನದಿ ಮೂಲ ನೋಡಬಾರ್ದು ಕೇಳಬಾರ್ದು ಅಂತ. ಯಾಕೆ ಅಂದ್ರೆ ತುಂಬಾ ಚಿಕ್ಕದಿರುತ್ತೆ. ಅದೇ ತರ gaurish akki studio ಮೂಲ ಕೂಡ ತುಂಬಾ ಚಿಕ್ಕದು. ಅರವತ್ತು ಜನ ಸಬ್ಸ್ಕ್ರೈಬರ್ಸ್ ಇದ್ರು ನಾನು ಶುರು ಮಾಡಿದಾಗ. ಅದು ಹೆಂಗೆ ಅರವತ್ತು ಜನ ಇದ್ರು ಗೊತ್ತಿಲ್ಲ ನಂಗೆ, ನಾನೇನು ಕಾಂಟೆಂಟ್ ಕೂಡ ಹಾಕಿರ್ಲಿಲ್ಲ. ಸೊ ಅಲ್ಲಿಂದ ಶುರುವಾಗಿ ಇವತ್ತು ಎಂಟೂವರೆ ಲಕ್ಷ ದಾಟ್ಕೊಂಡು ಎಂಟು ಮುಕ್ ಮುಕ್ಕಾಲು ಲಕ್ಷಕ್ಕೆ ಹೋಗ್ತಾ ಇದೆ. ಮತ್ತು ತಿಂಗಳಿಗೆ ಐವತ್ನಾಲ್ಕರಿಂದ ಐವತ್ತೈದು ಲಕ್ಷ, ಅರವತ್ತು ಲಕ್ಷ ತನಕ ಜನ ನೋಡ್ತಾ ಇದ್ದಾರೆ. ಸೊ ಇದೆಲ್ಲವೂ ಕೂಡ ನಿಮ್ಮ ಒಂದು ಪ್ರೋತ್ಸಾಹ. ಆದ್ರೆ ಒಂದು ನನ್ನ ಮನಸ್ಸಲ್ಲಿ ಯಾವಾಗ್ಲೂ ಆಸೆ ಇತ್ತು, ಅದೇನಂದ್ರೆ ಎಂಟರ್ಟೈನ್ಮೆಂಟ್ಗೋಸ್ಕರ ನಾವು ಯಾಕೆ ಚಾನಲ್ ಮಾಡಬಾರ್ದು ಅಂತ ಹೇಳಿ. ಯಾಕಂದ್ರೆ ನಾನು ಮೂಲತಃ ಎಂಟರ್ಟೈನ್ಮೆಂಟ್ ಪರ್ಸನ್, ಅಂದ್ರೆ ಸಿನಿಮಾ ಬಗ್ಗೆ ನಂಗೆ ತುಂಬಾ ಆಸಕ್ತಿ, ಕಥೆಗಳಲ್ಲಿ ನಿರ್ದೇಶನದಲ್ಲಿ ತುಂಬಾ ಆಸಕ್ತಿ. ಹೀಗಾಗಿ ಅದ್ರ ಬಗ್ಗೆ ಒಂದು ಚಾನಲ್ ಮಾಡ್ಬೇಕಂತ ಇತ್ತು. ಸೊ ಆ ಚಾನಲ್ ನಾವು ಮಾಡಿದ್ವಿ, ಬಟ್ ಹೆಸರನ್ನ ಚೇಂಜ್ ಮಾಡಿದ್ವಿ. ಆ ಚಾನಲ್ನ ಸ್ವಲ್ಪ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇತ್ತು, ಯಾಕಂದ್ರೆ ಸರಿಯಾದ ವ್ಯಕ್ತಿ ಸಿಕ್ಕಿರಲಿಲ್ಲ. ಈಗ ಸರಿಯಾದ ವ್ಯಕ್ತಿ, ಅದು ಆಂಕರ್ ಇರಬಹುದು, ರಿಪೋರ್ಟರ್ ಇರಬಹುದು, ಕ್ಯಾಮ್ರಾಮನ್ ಇರಬಹುದು, ಎಲ್ಲ ಒಂದು ಟೀಮ್ ಸೆಟ್ ಮಾಡಿಕೊಂಡು ಚಾನಲ್ ಶುರು ಮಾಡಿದೀವಿ. ಅಲ್ಲಿ ಕಾಂಟೆಂಟ್ ಕೂಡ ನಾವು ಆಲ್ರೆಡಿ ಅಪ್ಲೋಡ್ ಮಾಡ್ತಾ ಇದೀವಿ. ಅದ್ರ ಹೆಸರು ಈ ಮಾಯೆ ಅಂತ. ಈ ಅಂದ್ರೆ ಎಂಟರ್ಟೈನ್ಮೆಂಟ್ ಮಾಯೆ ಅಂತ. ಅದರ ಮೈನ್ ಆಂಕರ್ ಆಗಿ ಸಮೀಕ್ಷಾ ಅವರು ಕೆಲಸ ಮಾಡ್ತಾ ಇದ್ದಾರೆ. ಎಸ್ ಸಮೀಕ್ಷಾ, ಈ ಮಾಯೆನಲ್ಲಿ ಕೆಲಸ ಮಾಡೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಮತ್ತು ನಿಮ್ಮ ಪ್ಲಾನ್ಗಳೇನಿದೆ?
ನನ್ನ ಪ್ಲಾನ್ಗಳು ಅನ್ನೋದಕ್ಕಿಂತಲೂ ಮುಖ್ಯವಾಗಿ ನಾನು ಜನರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಈ ಮಾಯೆ ಅದು ನಿಮಗೋಸ್ಕರ.
ಹ್ಮ್
ಅಲ್ಲಿ ಬೆಸ್ಟ್ ಕಂಟೆಂಟ್ ಇದ್ರೆ ಖಂಡಿತವಾಗ್ಲೂ ನೀವು ನೋಡಿ, ಆ ಬೆಸ್ಟ್ ಕಂಟೆಂಟನ್ನೇ ನಾವು ಕೊಡ್ತೀವಿ ಅನ್ನೋ ಒಂದು ಪ್ರಾಮಿಸ್ ಅನ್ನ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಜನರಿಗೆ ಎಂಟರ್ಟೈನ್ಮೆಂಟ್ ಜೊತೆಗೆ ನಾಲೆಜ್ ಕೂಡ ಬೇಕು. ಜೊತೆಗೆ ಅವರು ಯಾವ ನಮ್ಮ ಚಾನೆಲ್ ಅನ್ನ ನೋಡ್ತಿದ್ದಾರೆ, ಈ ಮಾಯೆ ಚಾನೆಲ್ ಅನ್ನ ನೋಡ್ತಿದ್ದಾರೆ ಅಂದ್ರೆ ಅವ್ರಿಗೆ ಏನಾದರೂ ಯೂಸ್ಫುಲ್ ಇರಬೇಕು, ಬರೀ ಎಂಟರ್ಟೈನ್ಮೆಂಟ್ ಹೊರತಾಗಿ. ಸಿನಿಮಾದಲ್ಲಿ ಇದೆಲ್ಲವನ್ನ ಒಗ್ಗೂಡಿಸಿ ಮಾಡ್ತಿರುವಂತಹ ಈ ಮಾಯೆ ಚಾನೆಲ್ ಅನ್ನ ನೀವು ಇನ್ ಈವರೆಗೆ ನೋಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇದರಲ್ಲಿ ಪ್ಲಾನಿಂಗ್ಸ್ ಅಂತೂ ತುಂಬಾನೇ ಇದೆ. ಅದು ನೀವು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿದ್ರೆ ದಿನ ದಿನ ಅದರಲ್ಲಿ ಬದಲಾವಣೆ ಕಾಣುತ್ತೆ. ನಿಮ್ಗೆ ಏನೆಲ್ಲ ವಿಚಾರಗಳು, ಹೊಸ ವಿಚಾರಗಳು ಬೇಕು ಅಂತ ಇರುತ್ತೋ ಆ ರೂಟಿಗೆ ಹೋಗಿ ಅಂಥದ್ದೇ ವಿಚಾರಗಳನ್ನ ತರುವಂತಹ ಪ್ರಯತ್ನವನ್ನ ನಾವು ಖಂಡಿತವಾಗ್ಲೂ ಮಾಡ್ತೀವಿ. ನೀವು ಕಮೆಂಟ್ ಮೂಲಕ ಕೂಡ ನಿಮ್ಗೆ ಏನ್ ವಿಚಾರಗಳು ಬೇಕು ಅನ್ನೋದನ್ನ ಕೂಡ ಹೇಳ್ಬಹುದು.
ಎಸ್, ಖಂಡಿತ. ಎಂಟರ್ಟೈನ್ಮೆಂಟ್ ಅಂದ ತಕ್ಷಣ ನಾವು ಸಿನಿಮಾ ಅಂತ ಅಷ್ಟೇ ಅನ್ಕೋತೀವಿ. ನಾನು ತುಂಬಾ ವಿಸ್ತಾರವಾಗಿ ನೋಡ್ತಾ ಇದ್ದೀನಿ. ಎರಡು ಥರದ ವಿಸ್ತಾರ. ಒಂದೇನಂದ್ರೆ ಎಂಟರ್ಟೈನ್ಮೆಂಟ್ ಸಿನಿಮಾ ಮಾತ್ರ ಅಲ್ಲ, ಎಂಟರ್ಟೈನ್ಮೆಂಟ್ ಅಂದ್ರೆ ಧಾರಾವಾಹಿಯು ಎಂಟರ್ಟೈನ್ಮೆಂಟ್ ಅಲ್ಲಿ ಬರುತ್ತೆ. ನಮ್ಮ ಸೋಷಿಯಲ್ ಮೀಡಿಯಾ ಸ್ಟಾರ್ಗಳು ಕೂಡ, ಇನ್ಫ್ಲೂಯೆನ್ಸರ್ಗಳು ಕೂಡ ಒಂದ್ ಹಂತದ ಎಂಟರ್ಟೈನ್ಮೆಂಟ್ ಎಂಟರ್ಟೈನರ್ ಆಗಿ ಸುಮಾರು ಜನ ಅದರಲ್ಲಿ ಇನ್ಫ್ಲೂಯೆನ್ಸರ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಸೊ ಹೀಗೆ ಅಂದ್ರೆ ಮತ್ತು ಸಿನಿಮಾ ಅಂದ್ರೆ ಕೇವಲ ಕನ್ನಡ ಸಿನಿಮಾ ಅಲ್ಲ, ನಮ್ಮ ಸುತ್ತಮುತ್ತ ಇರುವಂತಹ ತಮಿಳು, ತೆಲುಗು, ಮಲಯಾಳಂ, ಹಿಂದಿ, ಇಂಗ್ಲಿಷ್ ಎಲ್ಲಾ ಭಾಷೆಯಲ್ಲಿರುವಂತಹ ಅದ್ಭುತವಾದ ಸಿನಿಮಾಗಳನ್ನ ಮತ್ತು ಅದ್ಭುತವಾದ ಕಾಂಟೆಂಟ್ ಅನ್ನ ನಿಮಗೆ ಈ ಮಾಯೆ ಮೂಲಕ ತಲುಪಿಸಬೇಕು ಅನ್ನೋದು ನನ್ನ ಒಂದು ಆಸೆ. ಹೀಗಾಗಿ ಸಮೀಕ್ಷಾ ಹೇಳಿರುವಾಗ ನಿಮ್ಮ ನಿರೀಕ್ಷೆಗಳೇನು ಮತ್ತು ನಿಮಗೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ಆ ಚಾನಲ್ ಇಂದ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಎರಡನೇದು, ಈ ಚಾನಲ್ ಅಂದ್ರೆ ಈ ಮಾಯೆ ಚಾನಲ್ ಅನ್ನೋದು ಕೇವಲ ಓಕೆ ನಾನು ಈ ಒಂದು ಪ್ರೋಗ್ರಾಮ್ ನೋಡಿದೆ, ಈ ಒಂದು ಸ್ಟಾರ್ ಬಗ್ಗೆ ನಾವು ತಿಳ್ಕೊಂಡೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸಿನಿಮಾ ಬಗ್ಗೆ ಕಲಿಕೆ ಇರಬೇಕು ಅನ್ನೋದು ನನ್ನ ಆಸಕ್ತಿ. ಅಂದ್ರೆ ಒಳ್ಳೆ ಸಿನಿಮಾ ನೋಡೋದು ಹೇಗೆ, ಒಳ್ಳೆ ಸಿನಿಮಾನ ಗುರುತಿಸೋದು ಹೇಗೆ ಅನ್ನೋದ್ರ ಜೊತೆಗೆ ಇದು ಒಂದಾದ್ರೆ, ಇನ್ನೊಂದು ನನಗೆ ತುಂಬಾ I am very passionate about that, ಅದೇನಂದ್ರೆ ಕಲಿಕೆ ಆಗ್ಬೇಕು ಅಂತ. ಈಗ ಒಳ್ಳೆ ನಟ ಆಗ್ಬೇಕು ಅನ್ಕೊಂಡಿದ್ರ, ಆದ್ರೆ ಅವಕಾಶಗಳಿಲ್ಲ ಅನ್ನೋದು ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಇಲ್ಲಿ ತಿಳಿಸ್ಕೊಡಕ್ ಸಾಧ್ಯನಾ? ಒಳ್ಳೆ ಕಥೆ ಬರಿಬೇಕು ಅನ್ಕೊಂಡಿದ್ರ, ಆದ್ರೆ ಹೇಗೆ ಅದನ್ನ ಚಿತ್ರಕಥೆ ಮಾಡ್ಬೇಕು, ಚಿತ್ರಕಥೆನ ತಲುಪಿಸೋದು ಹೇಗೆ ಸರಿಯಾದ ವ್ಯಕ್ತಿಗಳಿಗೆ ಅನ್ನೋದು ಇರಬಹುದು. ಅಥವಾ ಮ್ಯೂಸಿಕ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಅಥವಾ ಸಿನಿಮಾ ಧಾರಾವಾಹಿ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಡಾಕ್ಯುಮೆಂಟ್ರಿ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಈ ಎಲ್ಲಾ ಮಾಡ್ಬೇಕು ಅನ್ಕೊಂಡವರು ಮತ್ತು ಅದನ್ನ ಕಲಿಸೋರು ಈ ಇಬ್ರು ಕೂಡ ಈ ಚಾನಲ್ ಮೂಲಕ ಒಗ್ಗೂಡ್ಸಕ್ ಸಾಧ್ಯನಾ ಅನ್ನೋದನ್ನ ನಾವು ಪ್ಲಾನ್ ಮಾಡ್ತಾ ಇದೀವಿ. ಸೊ ಇದು ಈ ಮಾಯ ಚಾನೆಲ್ನ ಇನ್ನೊಂದು ಮುಖ. ಅದನ್ನ ನಾನು ಒಂದೇ ಸಲ ಮಾಡ್ತೀನಿ ಅಂತ ಹೇಳಲ್ಲ, ಯಾಕಂದ್ರೆ ನಿಮ್ಗೊತ್ತು, ಗೌರೀಶ್ ಅಕ್ಕಿ ಸ್ಟುಡಿಯೋ ಶುರು ಆಗಿದ್ದು ನಾನೊಬ್ಬ ಒಬ್ಬ ಪತ್ರಕರ್ತ, ಒಬ್ಬ ಸಾಮಾನ್ಯ ಪತ್ರಕರ್ತ. ಸುಮಾರು ವರ್ಷಗಳ ಕಾಲ ಕೆಲಸ ಮಾಡಿದ್ರು ಕೂಡ ಒಬ್ಬ ಪತ್ರಕರ್ತನಿಗೆ ಎಷ್ಟು ಸಂಬಳ ಇರುತ್ತೆ ಮತ್ತೆ ಎಷ್ಟು ದುಡ್ಡು ಇರುತ್ತೆ ನಿಮ್ಗೆ ಗೊತ್ತು. ಸೊ ನಮ್ಮ ಹತ್ರ ಏನು ದುಡ್ಡಿರ್ಲಿಲ್ಲ. ಹೀಗಾಗಿ ಚಿಕ್ಕ ಚಿಕ್ಕದಾಗಿ ಶುರು ಮಾಡಿಕೊಂಡು ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಇಟ್ಕೊಂಡು ಇಲ್ಲಿ ಬಂದಿದೀವಿ. ಅದೇ ತರ ನಾನು ಈ ಎಂಟರ್ಟೈನ್ಮೆಂಟ್ ಚಾನಲ್ ಕೂಡ ತಗೊಂಡು ಹೋಗ್ತಾ ಇದ್ದೀನಿ. ಆದ್ರೆ ಒಂದು ಬದಲಾವಣೆ ಏನಂದ್ರೆ, ಅವತ್ತು ನಾನು ಗೌರೀಶ್ ಅಕ್ಕಿ ಸ್ಟುಡಿಯೋ ಶುರು ಮಾಡಿದಾಗ ಯಾರೂ ಇರಲಿಲ್ಲ. ಒಬ್ಬ ವಿಡಿಯೋ ಎಡಿಟರ್ ಇದ್ರು, ಅವರೇ ಕ್ಯಾಮರಾಮನ್ ಆಗಿದ್ರು. ಅದಾದ ನಂತರ ಒಬ್ಬರಾದ ನಂತರ ಒಬ್ಬರು ವ್ಯಕ್ತಿಗಳು ಸೇರ್ಕೊಂಡೋದ್ರು. ಆದ್ರೆ ಇವತ್ತು ನನ್ನ ಹತ್ರ ಒಂದು ಹತ್ತಾರು ಜನರ ಟೀಮ್ ಇದೆ. ನಮ್ಮ ಕ್ಯೂ ಪ್ರಚಾರ digital marketing, Alma media school, Gaurish Akki ಎರಡು ಸೇ ಮೂರು ಸೇರಿ ಸುಮಾರು ಹದಿನೆಂಟರಿಂದ ಹತ್ತೊಂಬತ್ತು ಜನ ನಾವು ಕೆಲಸ ಮಾಡ್ತೀವಿ. ಹೀಗಾಗಿ ಈ ಒಂದು ಏನ್ ಮ್ಯಾನ್ ಪವರ್ ಇದೆ, ಇದನ್ನ ಸರಿಯಾಗಿ ಬಳಸಿಕೊಂಡು ನಾನೊಂದು ಅದ್ಭುತವಾದ ಚಾನೆಲ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಸಮೀಕ್ಷಾ ಅವರು ಕೈ ಜೋಡಿಸಿದ್ದಾರೆ. ಸೊ ಅವ್ರಿಗೆ ನಿಮ್ ನಿಮ್ಮ ಪರವಾಗಿ welcome ಹೇಳ್ತೀನಿ ಮತ್ತು ನಿಮ್ಮೆಲ್ಲರ ಹಾರೈಕೆಗಳು ಕೂಡ ಸಮೀಕ್ಷಾ ಅವ್ರ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಸಮೀಕ್ಷಾ, ಈಗ ಎಂಟರ್ಟೈನ್ಮೆಂಟ್ ಅಂದ್ರೆ ನಿಮ್ಮ ಪಾಲಿಗೆ, ಅಂದ್ರೆ ಈಗ ನೀವು ಮಂಗಳೂರು ಕಡೆಯಿಂದ ಬಂದವರು, ಸೊ ನಿಮ್ಮ ಪಾಲಿಗೆ ಎಂಟರ್ಟೈನ್ಮೆಂಟ್ ಅಂದ್ರೆ ಏನು?
ಹ್ಮ್. ಈಗ ಸೋಷಿಯಲ್ ಮೀಡಿಯಾ ಇಲ್ಲದೆ ಇರುವಂತ ಕಾಲದಲ್ಲಿ ನಾಟಕಗಳು, ಯಕ್ಷಗಾನ ಇದೆಲ್ಲ ನಮ್ಮ ಎಂಟರ್ಟೈನ್ಮೆಂಟ್ ಆಗಿತ್ತು.
ಹ್ಮ್
ಯಾಕಂದ್ರೆ ಹಳ್ಳಿ ಹಳ್ಳಿಗಳಲ್ಲಿ ಈಗಲೂ ಕೂಡ ಅದನ್ನ ಸಂಭ್ರಮಿಸೋರು ಇದ್ದಾರೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಈಗ ಎಂಟರ್ಟೈನ್ಮೆಂಟ್ ಅಂತ ಹೇಳಿದ್ರೆ ಈಗಲೂ ಅಂಥದ್ದೇ. ಈಗ ಮಂಗಳೂರು ಅಂತ ಹೇಳಿದಾಗ ಅವ್ರು ಇಷ್ಟ ಇಷ್ಟಪಡೋದು ಅಂತಹ ಯಾವುದು ಕಂಟೆಂಟ್ಗಳನ್ನೇ ಜಾಸ್ತಿ ಇಷ್ಟಪಡ್ತಾರೆ, ಅವರ ಸೊಗಡು. ಅದೇ ರೀತಿ ಒಂದೊಂದು ಊರಿಗೆ ಅವರ ಸೊಗಡಿನ ಒಂದು ಕಂಟೆಂಟ್ ಇರುತ್ತೆ, ಸಿನಿಮಾದ ವಿಚಾರಗಳಿರುತ್ತೆ, ಭಾಷೆಯ ವಿಧಾನ ಇರುತ್ತೆ. ಅದೆಲ್ಲವನ್ನ ಕೂಡ ನಾವು ಇನ್ಕ್ಲೂಡ್ ಮಾಡ್ಬೋದು ಸರ್, ಅವ್ರವ್ರಿಗೆ ಬೇಕಾದ ಹಾಗೆ ಅನ್ನೋದು.
ಎಸ್, ಅದ್ರ ಜೊತೆಗೆ ಇನ್ನೊಂದು ಏನಂದ್ರೆ, ಈಗ ಮಂಗಳೂರು ಮುಂಚೆ ಏನಾಗಿತ್ತು, ಮಂಗಳೂರು ಭಾಷೆ ಅಂದ್ರೆ ಕಾಮಿಡಿ ಭಾಷೆ ತರ ಆಗ್ಬಿಟ್ಟಿತ್ತು ಕನ್ನಡ ಸಿನಿಮಾಗಳಲ್ಲಿ.
ಹೌದು ಹೌದು
ಆದ್ರೆ ಇವತ್ತು ಮಂಗಳೂರಲ್ಲಿರುವಂತ ಶಕ್ತಿ ಏನು, ಸತ್ವ ಏನು, ಐತಿಹ್ಯ ಏನು, ಅಲ್ಲಿ ಇರುವಂತ ಕಥೆ ಏನು, ಅಲ್ಲಿರುವಂತ ಇತಿಹಾಸ ಏನು ಅನ್ನೋದನ್ನ ನಮ್ಮ ಶೆಟ್ಟಿಯವರು, ಶೆಟ್ಟಿ ಅಂದ್ರೆ ಬರೀ ಶೆಟ್ರು ಮಾತ್ರ ಅಲ್ಲ, ಅಲ್ಲಿ ತುಂಬಾ ಜನ ಇದ್ದಾರೆ.
ಹೌದು.
ಬಟ್ ರಕ್ಷಿತ್ ಶೆಟ್ಟಿ ಇರ್ಬೋದು, ರಿಷಬ್ ಇರ್ಬೋದು, ರಾಜ್ ಶೆಟ್ಟಿ ಇರ್ಬೋದು, ಆದ್ರೆ ಸುಮಾರು ಜನ ಸೇರ್ಕೊಂಡು ಒಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದಾರೆ. ಉದಾಹರಣೆಗೆ ನಾವು ಈಗ ಕಾಂತಾರ ನೋಡಿದ್ವಿ, ಮುಂಚೆ ಸು ಫ್ರಮ್ ಸೋಮ್ ನೋಡಿದ್ವಿ.
ಹೌದು.
ಸೊ ಇದು ಒಂದು ನನ್ನ ಪ್ರಕಾರ ತುಂಬಾ ಒಳ್ಳೆ ಬೆಳವಣಿಗೆ. ನನ್ನ ನಿರೀಕ್ಷೆ ಏನಂದ್ರೆ ಉತ್ತರ ಕರ್ನಾಟಕದಿಂದ ಕೂಡ ಇದೇ ತರದೊಂದು ಕ್ರಾಂತಿ ಆಗ್ಬೇಕು. ಉತ್ತರ ಕರ್ನಾಟಕ ಮೂಲದ ಕಥೆಗಳು, ಅಲ್ಲಿನ ಸೊಗಡು, ಅಲ್ಲಿನ ಭಾಷೆ, ಅಲ್ಲಿನ ಅಲ್ಲಿನ ಕಲ್ಚರ್ ಎಲ್ಲವೂ ಕೂಡ ಬರ್ಬೇಕಂದ್ರೆ ಅದ್ಭುತವಾದ ಕಲ್ಚರ್ ಅಲ್ಲಿದೆ. ಸೊ ಅದು ಕೂಡ ಬರ್ಬೇಕು ಅಂತ ನನ್ನ ಆಸೆ ಇದೆ. ಎನಿವೆ ಅದು ಬೇರೆ ವಿಚಾರ. ಆದ್ರೆ ಇವತ್ತು ಈ ಮಾಯೆ ಚಾನೆಲ್ನ ಅಫಿಷಿಯಲ್ ಆಗಿ ನಿಮಗೆ ಹೇಳ್ತಾ ಇದೀವಿ. ಸೊ ಮತ್ತೊಂದ್ಸಲ ನಾನು ಸಮೀಕ್ಷಾ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ ಮತ್ತು ಆಲ್ the best ಹೇಳ್ತೀನಿ.
Thank you sir, thank you so much.
so ಒಳ್ಳೇದಾಗ್ಲಿ ಮತ್ತು ಒಳ್ಳೆ ಕೆಲಸ ಮಾಡಿ. ಓಕೆ, ಜೊತೆಯಲ್ಲಿ ನಾವು ಬೆಳೆಯೋಣ ಮತ್ತು ಜೊತೆಲಿ ಬೆಳೆಸೋಣ. Thank you Sameeksha, thank you very much.
Thank you.
So ಸ್ನೇಹಿತರೆ, ಇದು ಒಂದು ಪುಟ್ಟ ಲೈವ್ ಈ ಮಾಯೆ ಕುರಿತಾಗಿ. ಈ ಮಾಯೆ ಚಾನೆಲ್ನ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಇರುತ್ತೆ. ದಯವಿಟ್ಟು ಹೋಗಿ ಅದನ್ನ ನೋಡಿ ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಮತ್ತು ನಿಮ್ಮ ನಿರೀಕ್ಷೆಗಳೇನು ಎಂಟರ್ಟೈನ್ಮೆಂಟ್ ಚಾನಲಿಂದ? ನಾನು ಹೇಳಿದ ಧಾರಾವಾಹಿ ಅಂತ ಹೇಳಿ, ಸಿನಿಮಾ ಮಾತ್ರ ಅಲ್ಲ, ಸಿನಿಮಾ, ಧಾರಾವಾಹಿ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಎಲ್ಲವೂ ಬರುತ್ತೆ ಅಂತ ಹೇಳಿ. ಸೊ ಈ ಎಲ್ಲ ಜಗತ್ತಲ್ಲಿ, ಈ ಎಲ್ಲ ಫೀಲ್ಡಲ್ಲಿ ನಿಮ್ಮ ನಿರೀಕ್ಷೆ ಏನು, ನೀವು ಯಾರನ್ನ ಭೇಟಿಯಾಗಬೇಕು, ಯಾರು ಇಂಟರ್ವ್ಯೂ ನೋಡ್ಬೇಕು ಅನ್ಕೊಂಡಿದ್ದಾರೆ, ಅದೆಲ್ಲವನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಈ ಲೈವ್ಗೆ ವಿರಾಮ ಹಾಡ್ತೀನಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದ್ಸಲ ಧನ್ಯವಾದ. ಈ ಮಾಯೆಗೆ ನಿಮ್ಮ ಹಾರೈಕೆ ಮತ್ತು ನಿಮ್ಮ ಸಬ್ಸ್ಕ್ರಿಪ್ಷನ್ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಮಸ್ಕಾರ.